Hasanamba ವರ್ಷಕ್ಕೆ ಒಮ್ಮೆ ಮಾತ್ರ ಭಕ್ತರಿಗೆ ದರ್ಶನ ನೀಡೋ ದೇವಿ. ಈ ದೇಗುಲಕ್ಕೆ ಇಂದು ಭಕ್ತರ ದಂಡೆ ಆಗಮಿಸಿತ್ತು. ವಿವಿಐಪಿ ಪಾಸ್ ವ್ಯವಸ್ಥೆ ಇಲ್ಲದಕ್ಕೆ ಭಕ್ತರು ಸಲೀಸಾಗಿ ದೇವಿ ದರ್ಶನ ಪಡೆದ್ರು. ಸಿರಿಯಿಂದಲೇ ಸಿಂಗಾರ, ಹಸಿರು ಉಡುಗೆಯಿಂದಲೇ ಅಲಂಕಾರ, ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದ ಭಕ್ತರು ಪಾವನ. ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆದು ಭಕ್ತರಿಗೆ ದರ್ಶನ ನೀಡೋ ಹಾಸನಾಂಬೆ ಇಂದಿನಿಂದ ತನ್ನ ದರ್ಶನ ಆರಂಭಿಸಿದ್ದಾಳೆ. ಹಾಸನಾಂಬೆಯ ದರ್ಶನ ಆರಂಭ. ಮಳೆ ನಡುವೆಯೇ ದೇವಿಯ ದರ್ಶನ. ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ಓಪನ್, ವರ್ಷಕ್ಕೊಮ್ಮೆ ಮಾತ್ರ ದರ್ಶನ. ಹೀಗೆ ಪುರಾಣ ಪ್ರಸಿದ್ಧವಾಗಿರೋ ಹಾಸನಾಂಬೆ ದೇಗುಲದ ಬಾಗಿಲು ನಿನ್ನೆ ಓಪನ್ ಆಗಿದೆ. ಇಂದಿನಿಂದ ಸಾರ್ವಜನಿಕ ದರ್ಶನ ಆರಂಭವಾಗಿದ್ದು, ಮೊದಲ ದಿನವೇ ಭಕ್ತ ಸಾಗರವೇ ಹರಿದು ಬಂದಿತ್ತು. ಅಕ್ಟೋಬರ್ ಇಪ್ಪತ್ತ್ ಮೂರರವರೆಗೂ ದರ್ಶನಕ್ಕೆ ಅವಕಾಶ ಇದ್ದು, ಮಳೆ ನಡುವೆಯೇ ಭಕ್ತರು ಇಂದು ದರ್ಶನ ಪಡೆದ್ರು.
ನಾವು ಹುಟ್ದಾಗಿಂದ ನೋಡಿರಲಿಲ್ಲ ಹಾಸನಾಂಬೆ ದರ್ಶನ. ತುಂಬ ಚೆನ್ನಾಗಾಯ್ತು ಸರ್. ದೇವ್ರ ಹತ್ರ ಹೋಗ್ತಾ ಹೋಗ್ತಾ ಏನು ಕೇಳಬೇಕಂತಾನೆ ಅನಿಸ್ಲಿಲ್ಲ, ದೇವ್ರನ್ನೇ ಕಣ್ ತುಂಬಿಸ್ಕೊಂಡ್ಬಂದ್ವಿ. ತುಂಬ ಖುಷಿ ಆಯಿತು ಸರ್.
ಅಲಂಕಾರ ಅಂತೂ ಅಮ್ಮಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವರ್ಷದಕ್ಕಿಂತ ಈ ವರ್ಷ ಅದನ್ನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಅದ್ಧೂರಿಯಾಗಿ ಅಮ್ಮಂಗೂ ಅಲಂಕಾರ ಮಾಡಿದ್ದಾರೆ. ಮತ್ತು ದೇವಸ್ಥಾನದ ಆವರಣಗಳಲ್ಲೆಲ್ಲನೂ ತುಂಬ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು.
ವಿವಿಐಪಿ ಪಾಸ್ಗೆ ಬ್ರೇಕ್, ಸಾಮಾನ್ಯ ಭಕ್ತರು ನಿರಾಳ. ಪ್ರತಿ ವರ್ಷ ಹಾಸನಾಂಬೆ ದರ್ಶನಕ್ಕೆ ಸಾಮಾನ್ಯ ಭಕ್ತರು ಪರದಾಡ್ತಿದ್ರು. ಅದರಲ್ಲೂ ಕಳೆದ ವರ್ಷ ತಳ್ಳಾಟ, ನೂಕಾಟ, ಪ್ರತಿಭಟನೆಯೂ ನಡೆದಿತ್ತು. ಇದರಿಂದ ಎಚ್ಚೆತ್ತ ಜಿಲ್ಲಾಡಳಿತ ಈ ಬಾರಿ ವಿವಿಐಪಿ ಪಾಸ್ಗೆ ಬ್ರೇಕ್ ಹಾಕಿದೆ. ಈ ಬಾರಿ ಗೋಲ್ಡ್ ಪಾಸ್ ಪರಿಚಯಿಸಲಾಗಿದ್ದು, ಮಾಜಿ ಶಾಸಕರು, ಅಧಿಕಾರಿಗಳು, ಗಣ್ಯರಿಗೆ ಗೋಲ್ಡ್ ಪಾಸ್ ವಿತರಣೆ ಮಾಡಲಾಗ್ತಿದೆ. ಇನ್ನು ಗಣ್ಯರ ದರ್ಶನಕ್ಕೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಮಾತ್ರ ಅವಕಾಶ ನೀಡಲಾಗಿದೆ. ಅದು ಕೂಡ ದೇವಸ್ಥಾನದ ವಾಹನದಲ್ಲೇ ತೆರಳಿ ದರ್ಶನ ಪಡಿಬೇಕು. ಇವತ್ತು ಶಾಸಕ ಎ ಮಂಜು ಸೇರಿದಂತೆ ಹಲವರು ದೇಗುಲದ ವಾಹನದಲ್ಲೇ ತೆರಳಿ ದರ್ಶನ ಪಡೆದ್ರು. ಸಚಿವರು ವ್ಯವಸ್ಥೆ ಪರಿಶೀಲಿಸಿದ್ರು.
ಪಾಸು ಇಲ್ಲದೆ ಇರೋದ್ರಿಂದ ಇವತ್ತು ಸಾರ್ವಜನಿಕರಿಗೆ ಬರೀ ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ದರ್ಶನ ಆಗ್ತಾ ಇದೆ. ಸೊ ಬಹುಶಃ ಪಾಸುಗಳನ್ನು ರದ್ದು ಮಾಡಿ ಸ್ವಲ್ಪ ವಿ ಐ ಪಿ ಮೂಮೆಂಟ್ಗೆ ಒಂದು ಸೀಮಿತವಾಗಿ ಅವಕಾಶ ಕೊಟ್ಟಿರೋದ್ರಿಂದ ಸಾರ್ವಜನಿಕರಿಗೆ ಖಂಡಿತವಾಗಿ ಇದು ದರ್ಶನಕ್ಕೆ ಅನುಕೂಲ ಆಗಿದೆ. ಅಲ್ಟಿಮೇಟ್ಲಿ ನಮಗೆ ಅದೇ ಸಂತೋಷ ತಾನೇ.
ಇನ್ನು ಭಕ್ತರಿಗೆ ಒಂದು ಸಾವಿರ ಹಾಗೂ ಮುನ್ನೂರು ರೂಪಾಯಿಗಳ ವಿಶೇಷ ಪಾಸ್ಗಳನ್ನು ಕೂಡ ಪರಿಚಯಿಸಲಾಗಿದೆ. ಆದರೆ ವಿವಿಐಪಿ ಪಾಸ್ ಇಲ್ದಿರೋದು ಸಾಮಾನ್ಯ ಭಕ್ತರಿಗೆ ದರ್ಶನ ಬೇಗ ಆಗುವಂತೆ ಮಾಡಿದೆ. Manjunath K B, T V nine, Hassan.